ಆಗುತ್ತೆ ಇವತ್ತಿನ ದಿನ ಅಂತ.
7 ಐತಿ, ಎದ್ದಳಮ್ಮ.
ಏನು ಸ್ಕೂಲ್ ಇಲ್ಲ ನೋಡಿ, ಹಂಗಾಗಿ ಬೇಗ ತಿಂಡಿ ಮಾಡಬೇಕು ಅನ್ನೋದೇನಿಲ್ವಲ್ಲ, ಹಾಗಾಗಿ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡೋಣ ಹೇಗಾಗುತ್ತೆ ಇವತ್ತಿನ ದಿನ ಅಂತ.
ಬೆಳಗ್ಗೆ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಇವತ್ತು. ಆ್ಯಕ್ಚುಲಿ ನನ್ನ ವೀವರ್ಸ್ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದರು, ಏನಂತಂದರೆ ಕೊಟ್ಟಿಗೆಗೆ ಎಷ್ಟಾಯಿತು ಮೇಡಮ್, ಕೊಟ್ಟಿಗೆಗೆ ಎಷ್ಟಾಯಿತು ಅಂತ ಒಂದು ನಾಲ್ಕೈದು ಜನ ಕಮೆಂಟ್ ಮಾಡಿದರು. ಸೊ ಅದ್ರ ಬಗ್ಗೆ ನಾನು ವ್ಲಾಗಲ್ಲಿ ತಿಳಿಸ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಹಂಗಾಗಿ ಇವತ್ತು ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ.
ಚಿತ್ರಾನ್ನ ಮಾಡೋಕ್ಕೆ ಸ್ವಲ್ಪ ಉಪ್ಪು,
ಸೊ ಇದ್ರ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಮಾವಿನಕಾಯಿ ಚಿತ್ರಾನ್ನ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನೇ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಕೊಟ್ಟಿಗೆಗೆ ಅಮೌಂಟ್ ಎಷ್ಟಾಯಿತು ಅಂತ ಅದನ್ನು ಡೀಟೇಲಾಗಿ ಹೇಳೋಣ ಅಂದ್ಕೊಂಡಿದ್ದೀನಿ. ಸೊ I hope ನಿಮಗೆಲ್ರಿಗೂ ಈ ವ್ಲಾಗು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಾಲ್ಕೈದು.
ಏನಪ್ಪ ಅಂದರೆ ನಾವು ಕೊಟ್ಟಿಗೆಗೆ ಎಷ್ಟಾಯಿತು ಅಂತ ಹೇಳೋದಕ್ಕಿಂತ ಅದು ನಾವು ಎಷ್ಟು ಮೆಜರ್ಮೆಂಟಲ್ಲಿ ತೊಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈಗ ನಾವು ನಾನು ನಮ್ಮ ಮನೇಲಿ ಎಷ್ಟು ತಗೊಂಡಿದ್ದೀವಿ ಅಂದರೆ ಉದ್ದ 21 ಇದೆ, ಮತ್ತು ಆ ಅಡ್ಡ ಏನು ಅಗಲ ಏನು ಬರುತ್ತೆ ಅದು 33 ಇದೆ. ಸೊ ಆ ಮೆಜರ್ಮೆಂಟಲ್ಲಿ ನಾವು ತೊಗೊಂಡಿರೋದು. ಅದರಲ್ಲಿ ನಾವು ಮುಂದಕ್ಕೆ 2 ಅಡಿ ಬಿಟ್ಟಿದ್ದೀವಿ, ಹಿಂದಕ್ಕೆ 2 ಅಡಿ ಬಿಟ್ಟಿದ್ದೀವಿ. ಯಾಕಂದರೆ ತುಂಬ ದೊಡ್ಡದಾಗೋದು ಕೊಟ್ಟಿಗೆ ಅಂತ ಹೇಳಿ. ನನ್ನ ಪ್ರಕಾರ ಏನು ಅಂದರೆ ಕೊಟ್ಟಿಗೆಗೆ ಸುತ್ತ ಗೋಡೆ ಕಟ್ಟಿ ಪೂರ್ತಿ ಇದು ಮಾಡಿ ಎತ್ತಿ ಅದನ್ನು ಕೊಟ್ಟಿಗೆ ಮಾಡೋದಕ್ಕಿಂತ ಮೂರು ಸೈಡು ಗೋಡೆ ಕಟ್ಬಿಟ್ಟು ಒಂದು ಸೈಡು ಈ ಗ್ರಿಲ್ ಮಾಡ್ತಾರೆ ನೋಡಿ, ಅಂದರೆ ಈ ಕಬ್ಬಿಣದಲ್ಲಿ ಗ್ರಿಲ್ ಮಾಡ್ತಾರೆ, ಅದಕ್ಕೆ ಮೆಸ್ ಹೊಡ್ಕೋತಾರೆ. ಆ ಥರ ಮಾಡ್ಕೊಂಡ್ರೆ ಬೆಟರು ಅಂತ ಅನಿಸುತ್ತೆ. ಯಾಕಂದರೆ ನಮಗೆ ಅದು ಮುಂಚೆ ಐಡಿಯಾ ಬರಲಿಲ್ಲ ನನಗದು. ಅದು ನಮ್ಮ ಮನೆಯವ್ರಿಗೆ ಹೇಳಿದರು ಅವರು, ಬಟ್ ನಾನೇನು ಅನ್ಕಂಡೆ, ಹೊರಗಡೆ ಮನೆ, ಆಮೇಲೆ ಸುತ್ತ ಏನು ಗಿಡ ಮರಗಳಿರ್ತವೆ, ಹಾವುಗಳು ಸೇರ್ಕೊಬಿಡ್ತವೆ ಅನ್ನೋ ಭಯಕ್ಕೆ ಮಾಡಿಸ್ಲಿಲ್ಲ. ಬಟ್ ಅದೇನು ಮಾಡಬೇಕು ಅಂದರೆ ಗ್ರಿಲ್ ಥರ ಮಾಡಿ ಅದೊಂದು ಈ ದನ ಕರಿಗೆ ಆದಷ್ಟು ಗಾಳಿ ಬೆಳಕು ಚೆನ್ನಾಗಿದ್ರೆ ಆರೋಗ್ಯವಾಗಿರ್ತವೆ. ಸೊ ಹಂಗಾಗಿ ನಾವು ಒಂದು ಕಡೆ ಸೈಡಿಗೆ ಗ್ರಿಲ್ ಮಾಡಿಬಿಟ್ಟು ಇನ್ನೊಂದು ಕಡೆ ಸುತ್ತ ಮೂರು ಸೈಡಿಗೆ ಮನೆ ಗೋಡೆ ಕಟ್ಕೊಳ್ಳೋದು ಬೆಟರ್ ಅಂತ ನನಗನ್ಸುತ್ತೆ. Because ನಾನು ಆ ಥರ ಮಾಡಿಲ್ಲ, ನನಗೆ ಅದು ಐಡಿಯಾ ಗೊತ್ತಾಗಲಿಲ್ಲ. ಆಮೇಲೆ ಕಟ್ಟಿದ ಮೇಲೆ ಒಂದು ಎರಡು ಮೂರು ಜನ ಹೇಳಿದರು ಆ ಥರ ಐಡಿಯಾನ, ಈ ಥರ ಮಾಡ್ಬೋದಾಗಿತ್ತು ಅಂತ. ಸೊ ಕಟ್ಟೆ ಆಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀವಿ. ಈಗ ನಾವು ಅಷ್ಟು ತೊಗೊಂಡಿರೋದ್ರಿಂದ ಫೌಂಡೇಶನ್ಗೆ ಸುಮಾರು ಒಂದು 20,000 ಏನೋ ಆಯಿತು. ನಾವು ಗಾರೆಯವ್ರಿಗೆ 65,000 ಏನೋ, 65ರಿಂದ 70,000 ಮಾತಾಡಿದ್ದೀವಿ. ಸೊ ಅವ್ರಿಗೆ 70,000 ಕೊಡಬೇಕು ಗಾರೆ ಅಂದರೆ ಅವರು ಗಾರೆಯವ್ರಿಗೆ. ಇನ್ನು ಮೆಟೀರಿಯಲ್ಸ್ಗಳನ್ನೆಲ್ಲ ತಂದು ಹಾಕಬೇಕು. ಸೊ ಮೆಟೀರಿಯಲ್ಸ್ಗಳಿಗೆ ನಾವು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅದು, ನಾವು ಯಾವ ಕ್ವಾಲಿಟಿ ತೊಗೊಂಡು ಬಂದು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಅಷ್ಟಕ್ಕೆ ಹೆಚ್ಚು ಕಡಿಮೆ ಒಂದು ಈಗ ಒಂದು ಇಟ್ಟಿಗೆ ಆಗಿರ್ಬೋದು ಅಥವಾ ಸಿಮೆಂಟ್ ಇಟ್ಟಿಗೆ. ಆಮೇಲೆ ನಾನು ಒಳಗಡೆ ಒಂದು ರೂಮ್ ಥರ ಮಾಡಿಸ್ತಿದ್ದೀನಿ. ಯಾಕಂದರೆ ಅದು ರೂಮ್ ಏನಕ್ಕೆ ಅಂತೀರಾ, ಈಗ ಹಸುಗಳಿದ್ದಾವೆ ಅಂದರೆ ಅದಕ್ಕೆ ಹಿಂಡಿ ಚೀಲ ಆಗಿರ್ಬೋದು ಅಥವಾ ಕಲಗಚ್ಚಿನ ಬಕೆಟ್ ಆಗಿರ್ಬೋದು, ಈ ಗುದ್ಲಿ, ಹಾರೆ, ಪಿಕಾಸಿ ಅವೆಲ್ಲ ಈಗ ರೈತರು ಅಂದಮೇಲೆ ಅವೆಲ್ಲ ಮನೆಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲನೂ ನಾನು ಒಂದು ಸಪ್ರೇಟಾಗಿ ಒಂದು ಇಡೋಕ್ಕೆ, ಅಲ್ಲೇ ಇಟ್ಕೊಂಡ್ರೆ ಚೆನ್ನಾಗಿ ಬರಲ್ಲ, ಅದು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ, ಸೊ ಅದಕ್ಕೆ ಸಪ್ರೇಟಾಗಿ ಅಂತ ಇಡೋಕ್ಕೆ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಅಂದರೆ ಒಂದು 7 ಅಡಿ ಅನ್ಕೋತೀನಿ, 7 ಅಡಿ ಚಿಕ್ಕದಾಗಿ ಅದು ರೂಮ್ ಕಟ್ಟಿಸ್ತಿದ್ದೀನಿ. ಸೊ ಅದೊಂದು ರೂಮು. ಆಮೇಲೆ ಇನ್ನು ನಾವು ಕೊಟ್ಟಿಗೆ, ನೀವು ಅದು ಪೂರ್ತಿ ನಿಮಗೆ ಏನಾದರೂ ಬೇಕು ಲಾಸ್ಟ್ ಫೈನಲ್ ಅಂತ ಅಂದರೆ ನಾನು ಫೈನಲ್ ಅದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅದು ಅಂತ. ಸೊ ಅದಷ್ಟು ಮಾಡಿದ್ದೀವಿ. ಅದಾದಮೇಲೆ ನಾನು ಏನು ಹೇಳ್ತಿದ್ದೆ ಅಂದರೆ ನಾನು ಮೆಟೀರಿಯಲ್ಸ್ಗಳ ಬಗ್ಗೆ ನಾನು ಮಾತಾಡ್ತಾಯಿದ್ದೆ. ಸೊ ಈಗ ನಮಗೆ ಅದು ಮೆಟೀರಿಯಲ್ಸ್ ಇವಾಗ ಏನಾಗಿದೆ ಗೊತ್ತಾ, 6 ತಿಂಗಳ ಹಿಂದೆ ನಾವು ಏನು ಪರ್ಚೇಸ್ ಮಾಡಿರ್ತೀವಿ ದುಡ್ಡಿಗೆ, ಅದು ಇವಾಗ ಡಬಲ್ ಆಗಿರುತ್ತೆ. ಸೊ ಹಂಗಾಗಿ ಮನೆ ಕಟ್ಟೋದು ಅಷ್ಟು ಈಸಿ ಕೆಲಸ ಅಂತೂ ಅಲ್ಲವೇ ಅಲ್ಲ, ತುಂಬ ಎಫರ್ಟ್ ಹಾಕಬೇಕು ಮನೆ ಕಟ್ಟೋಕ್ಕೆ. ಇವತ್ತಿದ್ದ ರೈಟು ನಾಳೆ ಇರೋಲ್ಲ, ನಾಳೆ ಇದ್ದಿದ್ದ ರೈಟು ನಾಡ್ದಿರಲ್ಲ. ಆದಷ್ಟು ನೋಡಿ ನಮಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡ್ಕೋಬೇಕು. ಯಾರೋ ಬೇರೆಯವ್ರು ಏನೋ ಮಾಡಿದರು ಅಂತ ಅಥವಾ ಬೇರೆಯವ್ರು ಏನೋ ಒಂದು ದೊಡ್ಡದಾಗಿ ಮನೆ ಕಟ್ಟಿದ್ರು ಅಥವಾ ಬೇರೆಯವ್ರು ಏನೋ ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ನಮ್ಮ ಅನುಕೂಲಕ್ಕೆ ಹೇಗಿರುತ್ತೋ ಆ ಥರ ಮಾಡ್ಕೋಬೇಕು. ನನ್ನ ಪ್ರಕಾರ ಅದೇ ನಾನು ಹೇಳೋ ಹಾಗೆ 3 ಸೈಡು ಗೋಡೆ ಕಟ್ಟಿ ಒಂದು ಸೈಡು ಗ್ರಿಲ್ ಥರ ಮಾಡಿ ಅದಕ್ಕೆ ಮೆಸ್ ಹೊಡ್ಕಂದ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಕೊಟ್ಟಿಗೆ. ಸೊ ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಆ ಥರ ಮಿಸ್ಟೇಕ್ ಮಾಡೋಕೆ ಹೋಗಬೇಡಿ. ನೀವು ಕಟ್ಟಬೇಕಾದ್ರೆ 3 ಸೈಡು ಗೋಡೆ ಕಟ್ಟಿಕೊಳ್ಳಿ, ಒಂದು ಸೈಡ ಗ್ರಿಲ್ ಅಂದರೆ ಇದು ಕಬ್ಬಿಣದಲ್ಲಿ ಬರುತ್ತಲ್ಲ ಗ್ರಿಲ್, ಆ ಥರ ಮಾಡ್ಕೊಳ್ಳಿ. ಕೋಳಿ ನಾನೇನು ಅಂದ್ಕೊಂಡೆ ಅಂದರೆ ಮನೇಲಿ ಕೋಳಿಗಳಿದಾವಲ್ವ, ಸೊ ಅದು ಕೋಳಿ ಸ್ಮೆಲ್ಲಿಗೆ ಹಾವುಗಳು ಸೇರ್ಕೊಳ್ಳೋ ಹಾವುಗಳು ಬಂದುಬಿಡ್ತವಂತೆ. ಸೊ ಹಾಗಾಗಿ ನಾನು ಭಯಕ್ಕೆ 4 ಸೈಡ್ನೂ ಕೂಡ ಕಟ್ಟಿಸಿದ್ದೆ. ಇವಾಗ ಹಂಗೆ ಅನ್ನಿಸ್ತಿದೆ ನನಗೆ 3 ಸೈಡ್ ಕಟ್ಟಿಸ್ಬೇಕಾಗಿತ್ತು ಅಂತ. ಸೊ ಇಷ್ಟೊಂದು ಆಗಿದೆ. ಇವಾಗ ಹೆಚ್ಚು ಕಡಿಮೆ ನಮಗೆ ಅಮೌಂಟ್ ಪೂರ್ತಿ ಅದನ್ನು ಫೈನಲ್ ಮಾಡೋ ಅಷ್ಟರೊಳಗೆ ಎಷ್ಟಾಗುತ್ತೆ ಅಂದರೆ ಅಮೌಂಟು ಮೂರಂತೂ ಕಂಪಲ್ಸರಿ ಬೇಕೇ ಬೇಕು. ಒಂದು ಕೊಟ್ಟಿಗೆ ಮಾಡ್ತೀನಿ ಅಂದರೆ 3 ಲಕ್ಷ ಬೇಕೇ ಬೇಕು. Because ಖರ್ಚೇ ಅಷ್ಟು ಬರುತ್ತೆ. ಈಗೊಂದು ಏನು ಒಂದು ಎಮ್ ಸ್ಯಾಂಡ್ ಹೊಡೆಸ್ತೀವಿ ಅಂದರೆ ಅದು first quality, second quality, third quality ಅಂತ ಇದೆಯಂತೆ. ಈಗ ಒಂದು ನಾವು ಸೆಕೆಂಡ್ ಕ್ವಾಲಿಟಿ ಹೊಡೆಸ್ತೀವಿ ಅಂದರೆ 900 ರೂಪಾಯಿ ಹಂಗೆ, ತರ್ಡ್ ಕ್ವಾಲಿಟಿ ಹೊಡೆಸ್ತೀವಿ ಅಂದರೆ 1,500, ಈ ಥರ ಎಲ್ಲ ಏನು ಈ ಥರ ಎಲ್ಲ ಇದೆ. ಸೊ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಆ್ಯಕ್ಚುಲಿ 3 ಲಕ್ಷ ಅಂತೂ ಕಂಪಲ್ಸರಿ ಬೇಕೇ ಬೇಕು ಕೊಡಕೆ ಮಾಡೋಕ್ಕೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.